ಫಸ್ಟ್ ಆಫ್ ಆಲ್ ನಿಮಗೆ ದೊಡ್ಡ thanks ಹೇಳ್ಬೇಕು Media ದವ್ರಿಗೆ. ಯಾಕಂದರೆ ನಾವು ಬಿಗಿನಿಂಗ್ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡೋದ್ರಿಂದ ಇವಾಗ ಗಂಟನೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟೇ ನಮ್ಮನ್ನು ಗೆಲ್ಸಿರೋದು ಇಷ್ಟು ಗಂಟನೂ. ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಮೂಡ್ ಬಂದಿದೆ. ಅದು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಯಾರು. ಸಿನಿಮಾ ಗೆದ್ದಿದೆ. ಯಾಕಂದರೆ ಪ್ರೇಕ್ಷಕರು ಇವಾಗ ನೀವು ಹೆಂಗೆ ರಿವ್ಯೂ ಮಾಡಿದ್ರು ಅದು ನಾವು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಜನ ಹತ್ತಿದ್ ನೋಡಿದ್ವಿ, ಸ್ವಲ್ಪ ಜನ ಎಮೋಷ್ನಲಿ ಕನೆಕ್ಟ್ ಆಗಿ ಮಾತಾಡೋಕೆ ಶುರು ಮಾಡಿದ್ರು. ಸೊ ಹೌದು, ಇನ್ನೂ ಹಿಂಗೆ ಈ ಥರ ಇದೆ, ಇದೆಲ್ಲ ಚೇಂಜ್ ಆಗಬೇಕು ಅಂತ ಹೇಳ್ಬಿಟ್ಟು ತುಂಬ ನೋಡಿದ್ದೀವಿ. ಸೊ ಹಂಗಾಗಿ ಗೆದ್ದಿರೋ ಖುಷಿ ನಮ್ಗೆ ತುಂಬ ಇದೆ. ಎಸ್,
ಸರ್, ಅಂದ್ರೆ ಈಗಿನ ಕಾಲಘಟ್ಟದಲ್ಲಿ ಒಂದು ಮಾಸ್ ಹೀರೋನು ಟಾಪ್ ಹೀರೋಗಳು ಇರಬೇಕು, ಮಾಸ್ ಸ್ಟೋರಿ ಇರಬೇಕು, ಒಂದಿಷ್ಟು ಬಾಂಬ್ಗಳು ಬ್ಲಾಸ್ಟ್ ಆಗ್ಬೇಕಂತ ಟೈಮಲ್ಲಿ ಹಳ್ಳಿ ಸೊಗಡು ಹಿಡ್ಕೊಂಡು ಬಂದಿರೋದು ಮಾಸ್ ಸಿನಿಮಾ.
ಕತೆ ಯಾವಾಗಲೂ ಹೇಳೋದು ಅದನ್ನೇ, ಕತೆ ತಾಯಿ ಗೆಲ್ತಾಳೆ, ಅದೊಂದು ಸತ್ಯ. ಅದು ಈ ಸಿನಿಮಾ ಬಂದ್ಬಿಟ್ಟು ಸಾಕ್ಷಿ ಅದಕ್ಕೆ. ಹಂಗಾಗಿ ಯಾವ ಹೀರೋನು, ಯಾವ ದೊಡ್ಡ ಹೀರೋ, ಯಾವ ಅವ್ರು ಯಾರು ಇಲ್ದೇನೋ ಈ ಗೆದ್ದಿರೋ ಕತೆ. ಸಿಂಪಲ್ ಆಗಿ ಹೇಳಕ್ ಹೋದ್ರೆ ಕತೆ ಮತ್ತೆ ಒಂದು ನಿರ್ಮಾಪಕರ ಒಂದು ದೊಡ್ಡ ಶಕ್ತಿ, ಅವ್ರ ನಂಬಿಕೆ ಗೆದ್ದಿದೆ.
ಸರ್, Karnataka ಚಿತ್ರರಂಗದ ಒಂದು ಏನು ನಮ್ಮ ಅಣ್ಣವರು ಹಾಡಿನ ಒಂದು ಟೈಟಲ್, ಹಾಡಲ್ಲೇ ಒಂದು ಟೈಟಲ್ ಮಾಡಿ ಇಟ್ಕೊಂಡಿದ್ದಾರೆ. ಇದು ಎಷ್ಟು ಪ್ಲಸ್ ಆಗುತ್ತೆ ಸಿನಿಮಾಗೆ ಅಂತ?
ಹೌದೌದು ಸರ್, ಯಾಕಂದ್ರೆ ಇವಾಗ ನಾವು ಮೊದಲನಾಗಿ ನಾವು ಆರ್ಟಿಸ್ಟ್ ಆಗ್ಲಿ ಇಲ್ಲ ಬೇರೆಯವರಾಗ್ಲಿ ಈ ಟೈಟ್ಲಿಗೆನೆ ಎಲ್ಲ ಬಂದ್ಬಿಟ್ಟು ಕಮಿಟ್ ಆಗ್ಬಿಟ್ವಿ. ಏನು ಅದು ಬಿಟ್ಟು ಬೇರೆ ಏನಿದೆ ಅದು ಅದರ ಸೈಡಲ್ಲಿ ಈ ಟೈಟ್ಲಿಗೆನೆ ಕಮಿಟ್ ಆಗಿದೆ. ಅಣ್ಣವ್ರು ಆಡಿದ ಒಂದು ಒಂದು ವರ್ಡ್ ನಾವು ಗೆಲ್ಲೋದಕ್ಕೆ ದೊಡ್ಡ ದೊಡ್ಡ ಶಕ್ತಿ ಅಂತ.
ಟೈಟಲ್ಗೆ ನೀವು ಫಿಕ್ಸ್ ಆಗಿದ್ದು ಅಂತ
ಹೌದೌದು, ನಿಜ.
ಸರ್, ಇವಾಗ ವೈಯಕ್ತಿಕವಾಗಿ ನೋಡೋದು ಬಿಟ್ಬಿಡಿ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಈಗ ಇವಾಗ ಸಿನಿಮಾದ ನಾಯಕನೇ ಮೊದಲದಿಂದ ಇಲ್ಲ ಅನ್ನೋ ಎಷ್ಟು ಬೇಜಾರಿದೆ ನಿಮ್ಗೆ?
ಒಂದ್ ಕಡೆ ತುಂಬಾ ಬೇಜಾರಿದೆ. ಯಾಕಂದ್ರೆ ಮೊನ್ನೆ ತನಕ ಪ್ರಮೋಷನ್ ಜೊತೆಗಿದ್ರು, ಒಳ್ಳೆ ಮಾರ್ಕೆಟಿಂಗ್ ಮಾಡ್ತಾ ಇದ್ರು ಎಲ್ಲ ಕಡೆ. ಇವಾಗ ಇಲ್ಲ. ಮತ್ತೆ ಇದೇನಂದ್ರೆ ಇವಾಗ ಯಾವುದೇ ಕಾರಣಕ್ಕೂ ಹೆಣ್ಮಗುಗೆ ಮೋಸ ಆಗ್ಬಾರ್ದು ಒಂದ್ ಕಡೆ ಇರ್ಲಿ, ಅದೇ ಕಡೆ ತಪ್ಪು ಮಾಡಿದವ್ರಿಗೂ ಏನು, ತಪ್ಪು ಮಾಡಿಲ್ದವ್ರಿಗೂ ಏನು ಆಗ್ಬಾರ್ದು ಮತ್ತೊಂದ್ ಕಡೆ. ಯಾಕಂದ್ರೆ ಇಲ್ಲಿ ಮಾತಾಡಿದಾಗ ಹೆಣ್ಣು ಗಂಡು ಅಂತ ಬಂದ್ಬಿಡುತ್ತೆ, ಇಲ್ಲಿ ಹೆಣ್ಣು ಮೋಸ ಮಾಡ್ದಾಗ ಬಂದ್ಬಿಡುತ್ತೆ.
ಅಲ್ಲ, ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ದಿವಸನೇ ಕಂಪ್ಲೀಟ್ ಆಗಿ ಕೊಡ್ಬೇಕಾಗಿತ್ತು ಅನ್ನೋ.
ಹೌದೌದೌದು. ಇನ್ನೊಂದೇನಂದ್ರೆ ಅವರು ಯಾಕಂದ್ರೆ ಇವಾಗ ಜೊತೆಗಿದ್ದವ್ರೆ, ಇದ್ರ ಮೇಲೆ ನಾವು ಮಾತಾಡ್ಬೋದಾಗಿತ್ತು, ಅವ್ರೇನು ಜಗಳ ಆಗಿದ್ರು ಅದನ್ನ ತೀರ್ಸ್ಕೋಬೋದಾಗಿತ್ತು. ಯಾಕಂದ್ರೆ ತುಂಬಾ ಟೈಮ್, ತುಂಬಾ ಸಮಯ ಇದ್ದಿದೆ ಅದಕ್ಕೋಸ್ಕರ. ಅದನ್ನ ಇವಾಗಲೇ ಮಾತಾಡ್ಬೇಕು, ಇವಾಗಲೇ ಇದ್ ಮಾಡ್ಬೇಕು ಅಂತೆಲ್ಲ ಏನು ಇದ್ದಿಲ್ಲ. ಏನು ಮೋಟನ ಗೊತ್ತಿಲ್ಲ, ಮಾಡ್ಕೊಂಡವ್ರೆ. ಒಂದ್ ಹೆಣ್ಮಗು ಬಂದು ಅಳ್ತಾ ಇದೆ, ಅವ್ರ ವೈಫ್ ಅಳ್ತಾ ಇದ್ದಾರೆ. ಇಷ್ಟೊಂದ್ ಜನ ನಮ್ಮ ಒಟ್ಟು ನಮ್ಮನ್ನೆಲ್ಲ ಊಟ ಹಾಕ್ದವರು, ಪ್ರೊಡ್ಯೂಸರ್ ಒಬ್ರು, ಇವರೆಲ್ಲ ಯಾರು ಮನುಷ್ಯರೇ ಇಲ್ಲ ನನ್ನಂದ್ರೆ. ಅವ್ರೊಬ್ರಿಗೋಸ್ಕರ ಸಿನಿಮಾ ನೋಡ್ಬಿಡಿ ಅಂತ ಏನೇನೋ Media ದಲ್ಲಿ ಏನೋ ಬರ್ತಾ ಇದೆ, ಎಲ್ಲೋ ಬರ್ತಾ ಇದೆ. ಒಂದ್ ಕಡೆ ಕೋಪ ಇದ್ರು ಕೂಡ ಒಂದ್ ಕಡೆ ಬೇಜಾರು ಇದೆ. ನಾವೆಲ್ಲ ಮಾತಾಡಕ್ಕೂ ಆಗಲ್ಲ, ನಾವು ಮಾತಾಡೋ ಹೊಸಬ್ರು ಇವನೇನ್ ಕಿತ್ತಾಕ್ಬಿಟ್ಟ ಅಂತ ಒಂದ್ ಕಡೆ ಇವಾಗ news ಬರ್ತಾನೆ ಇದೆ.
ಹೀರೋಯಿನ್ ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ ಅಂತ.
ಹೌದು, ಅದು ಬೇರೆ. ಏನೇ ಅವ್ರು ನಾಪತ್ತೆ ಆಗ್ತಾರೆ. ಫೋನ್ ಅವರು Media ದವರು ರಿಟರ್ನ್ ಕಾಲ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಅವರು. ಯಾಕಂದ್ರೆ ಅವರು ಒಂದು ಹೆಣ್ಮಗು ಅಲ್ವಾ, ಅವ್ರನ್ನ ತೋರಿಸ್ಬೇಡ, Media ದಲ್ಲಿ ತೋರಿಸ್ಬಾರ್ದಾಗಿತ್ತು. ಎಲ್ಲಾರ್ಗೂ ಬಂದ್ಬಿಟ್ಟು ದುಡಿತಾ ಇದೀವಿ ಅಷ್ಟೇನೆ. ಯಾರು ಬಂದ್ಬಿಟ್ಟು ಯಾರು ಮೋಸ ಮಾಡ್ತಾ ಇಲ್ಲ, ನಾವು ಲಾಟ್ರಿ ನಡೆಸ್ತಾ ಇಲ್ಲ, ನಾವು ಇನ್ನೂ ಏನೋ ಮಾಡ್ತಾ ಇಲ್ಲ. ನಾವು ಒಂದು ಸಿನಿಮಾ ಹೊಟ್ಟೆ ಪಾಡಿಗೆ ಮಾಡ್ತಾ ಇದೀವಿ. ಏನೋ ಇವಾಗ ನಮ್ಮನ್ನೆಲ್ಲ ನಂಬ್ಕೊಂಡು ಒಬ್ರು ದುಡ್ಡು ಹಾಕೋರು, ಅವ್ರನ್ನೆಲ್ಲ ಪ್ರೇಕ್ಷಕರಿಗೋಸ್ಕರ ಎಲ್ಲ ಬಂದು ಪ್ರೇಕ್ಷಕರಿಗೋಸ್ಕರ ಮಾಡಿರೋ ಸಿನಿಮಾ ಇದು. ಈ ಸಿನಿಮಾದಲ್ಲಿ ಬರೋ ಲಾಭದಲ್ಲಿ 30% ನಾವು ಬಂದ್ಬಿಟ್ಟು ಗಡಿಯಲ್ಲಿ ನಮ್ಮ ಕಾಯ ಯೋಧರು ಕೊಡ್ತೀವಿ ಅಂತ ಹೇಳಿದ್ದೀವಿ. ಇಷ್ಟಕ್ಕೂ ಬುದ್ಧಿ ಇಲ್ಲದೆ ಮಾಡಿದ್ರೆ ಅದು ತುಂಬಾ ತಪ್ಪು ಅನ್ಕೋತೀನಿ ನಾನು. ಯಾಕಂದ್ರೆ ಎರಡು ಕಡೆ ಕುಲಂಕುಷವಾಗಿ ವಿಚಾರಿಸಿ ಏನ್ ಬೇಕಾದ್ರೂ ಮಾಡ್ಲಿ, ತೊಂದ್ರೆನೇ ಇಲ್ಲ. ಇಲ್ಲಿ ತಪ್ಪು ರೈಟ್ ಹೇಳೋದಕ್ಕೆ ನಾನೇನು ಕೋರ್ಟ್ ಇಲ್ಲ, ಜಡ್ಜ್ ಇಲ್ಲ, ಅದಕ್ಕೆ ಅಂತ ಇದೆ, ಕಾನೂನು ಇದೆ. ಆದ್ರೆ ಅಂದ್ರೆ ಏನ್ ಬೇಕಾದ್ರೂ ಆಗ್ಬೋದು. ಇದು ತುಂಬಾ ಜೀವನ ಒಂದು ಸಾಯಿಸೋ ಒಂದು ಕಾರ್ಯ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ನಾವೆಲ್ಲ ಇದೀವಿ sir.
ಆಗಿದೆ ನಿಮ್ಮ ಪ್ರಾಜೆಕ್ಟ್ಗಳು
Sir next super super ಹೋಗ್ತೇವೆ ಸರ್.
ಯಾರ್ಯಾರ ಜೊತೆ ಮಾಡ್ತಿದ್ದೀರಾ ಅಂತ?
ಸರ್ ನಾನು ನಿಯಾಜ್ ಸತೀಶ್ ಸರ್ ಜೊತೆ ಮಾಡ್ತಾ ಇದ್ದೀನಿ, ಪ್ರಭಾಕರ್ ಸರ್ ಮಗ ವಿನೋದ್ ಪ್ರಭಾಕರ್ ಜೊತೆ ಮಾಡ್ತಾ ಇದ್ದೀನಿ. ಸೊ ತುಂಬಾ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದೆ. ನಮ್ಮ ಈ ಸಿನಿಮಾ ರೈಟ್ರು ನಮ್ಮ ಆನಂದ್ ಸರ್, ಡೈರೆಕ್ಟರ್ ಆನಂದ್ ಸರ್ ಅವ್ರದ್ದು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬಾ ಪ್ರಾಜೆಕ್ಟ್ ಹೋಗ್ತಾ ಇದೆ ಸರ್ ನನಗೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga.
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.